ಈ ಮಗನ ಎಲ್ಲಾರ ಹುಡುಕಿ ರೊಕ್ಕ ತಗೊಂಡ್ ಒಂದು ತಿಂಗಳ ಮ್ಯಾಲ ಆತು, ಇನ್ನ ಕೊಡ್ಲಾಕ ಮೇಲಿಲ್ಲ ಅಂದ್ರೆ ಇವ ಈ ಸೋಳಾಗ್ರೆ ಎರಡು ಚಂದ ಹೇಳಿ ಸೋಂತೀನಿ, ಚಂದ ಕೆಟ್ಟೋದಿದ್ರು ತಂದು ಕೊಡ್ತಾನ ಮಾಮ ಅಂದ. 8 ದಿವಸ ಮ್ಯಾಲ ಆತಪ್ಪ, 8 ದಿವಸ ಆತ, ತಿಂಗಳ ಆತು ಬಿಡು, ಇನ್ನ ಕೊಡ್ಲಾಕ ಮೇಲಿಲ್ಲ ಅಂದ್ರೆ ಹೆಂಗಪ್ಪ ಇವನ, ಹೆಂಗ್ ಇಸ್ಕೊಳ್ದೇವನ? ಅವ್ನ ಕೈ ಬಣ್ಣ ಹಾಬರ ಐತಿ, ಬಣ್ಣ ಆಡ್ಲಾಕ ನಾನ್ ತಿಲ್ಲ, 1 ರೂಪಾಯಿ ರೊಕ್ಕಿಲ್ಲ. ನನಗೆ ಎಲ್ಲಿದ್ರು ಅವನು ಇಸ್ಕೊಳ್ಬೇಕು ಇವತ್ತು, ಬಿಡುದಿಲ್ಲ ಅವನು. ಮಗ ನಾನು ಒಂದ್ 200 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ತಾನೆ, ನಾನು ಆಸೆಗಾಗ ನಾ ಕೊಟ್ನಿ. ಇರ್ಲಿ ಇರ್ಲಿ, ಅಲ್ಲಿಗೆ ಹೊಕ್ಕ ನೀವು ನೋಡೋಣ. ಅವ್ರದ ಮಾಡದ ನಾನು ನಮ್ಮ ಮೊದಲಾರ ಗೊತ್ತಿದ್ರೆ
ಏ ಬಾರೋ ರಮ್ಮ.
ಏನು ಒಂದ್ ಮನ್ಗಂಡ ಚಲೋ ಕೆಲಸ ಹೋಗಾಗ ಅಡವ ಹಾಕೇ ಬಿಡ್ದ, ಎಂತಿದ್ದವ್ರು ಗಂಟು ಬೀಳ್ತಿರು ನಮ್ಮ ಜೋಡಿ.
ಹಲೋ, ಏನ್ ಅರ್ಧ ಯಾಕಾಕೇನ ಅಲ್ಲೇನೇನ ಮದ್ವಿ ಗಿದಿ ಆಲಕ್ ಹೊಂಟೆ ಏನ?
ಏ ಮದುವೆ ಒಂದ್ ಎರಡೆರಡು ಮದುವೆ ಆಕಾರ, ನಾ ಮದುವೆ ಸಾಲ ಚಿಂತಿದ.
ಹಾ, ಮತ್ತೆ ಎದ್ರದ?
ಅವನವನು ಒಬ್ಬ ಅಡ್ಜಿ ಮಗ ಪಿಂಟಿ ಅದಲ್ಲ,
ಹಾ,
2000 ರೂಪಾಯಿ ತಂದಾನ.
2000.
ತೊಂದ ಒಂದ್ ತಿಂಗಳಾತ, ಎಂಟು ಒಟ್ಟ ಇವತ್ತು ಕೊಡ್ತಾನಂದವ, ಇನ್ನತನ ಪತ್ತನೇ ಇಲ್ಲಪ್ಪ.
ಹಾ ಹಾ, ದೋಸ್ತ, ಅವ್ ಏನ್ ರೊಕ್ಕ ಕೊಟ್ಟಿಲ್ಲ, ಅವ್ರ ರೊಕ್ಕನ ಬರುದಿಲ್ಲ ನಿನಗ.
ಮತ್ತೆ ಹೆಂಗ್ ಮಾಡೋದು ದೋಸ್ತ?
ಅವ್ರ ರೊಕ್ಕನ ಬರುದಿಲ್ಲ.
ಈಗ ಹೆಂಗಾರ ಮಾಡುವ ಹಂಗಾರ?
ಹಂಗಾರ ಅವ್ರ ರೊಕ್ಕ ವಸೂಲಿ ಆಗ್ಬೇಕಾರ ನಿನಗ ಒಂದ್ ಪ್ಲಾನ್ ಹೇಳ್ತಾನೆ.
ಪ್ಲಾನ್ ಹೇಳ್ತೆ ಹೇಳ ಹಂಗಾರಗಪ್ಪ.
ಹಾ, ನಿನಗ ಪ್ಲಾನ್ ಹೇಳ್ತಾನೆ.
ಪ್ಲಾನ್ ಹೇಳ ಹಂಗಾರ, ಯಾವ್ದು ಹೇಳ್ತಿ?
ಪ್ಲಾನ್ ಹೇಳಾಕ ಏನೈತಿ, ನಾ ಬರ್ತಾನೆ, ಬಂದೆ ನಿನ್ ರೊಕ್ಕ ವಸೂಲಿ ಆಗತ್ತಾವ ಅಲ್ಲಿ.
ಹ್ಮ್ ಹ್ಮ್ ಅವ ನಿನಗೆ ಅನಸ್ತಾನ ಬರ್ತಾನ ಅವ, ನಾನಂತ ನನಗ ಅನ್ಸುದಿಲ್ಲ ಅವ.
ಅಲ್ಲೋ, ನನಗೆ ಹೆಂಗ ಅನ್ಸುತ್ತ? ಅವ ನನಗ ಅನ್ಸತ್ತಾನ.
ಹ್ಮ್ ಹ್ಞೂ ಕೊಟ್ಟೀನಿ.
ರೊಕ್ಕ ಕೊಟ್ಟಿಲ್ ನೀ? ನಾ ಬರ್ತಾನೆ ನಡಿ ನಿನ್ ಜೋಡಿ.
ನಡಿ ಹಂಗಾರ, ಒಟ್ಟು ಏನಾರ ಮಾಡಿ
ಅಲ್ಲಿ ಏನ್ ಮನ್ಯಾಗ ಅದಾನೋ ಅಂಗಡಿಯಾಗ ಅದಾನೋ ನೋಡೋಣತ್ತ.
ನಡಿ ಹಂಗಾರ. ಒಟ್ಟು ಏನು ಶನಿ ಬೇಡ, ನೀವು ನಾನು ಜೋಡ ಅದೇ.
ಏ ಶನಿ ಬೇಡ, ನೋಡ್ಬೇಕಾರ ನಾ ಬಂದಿದ್ದಕ್ ನಿನ್ ಅದೃಷ್ಟ ತೆಗೆಯತೈತಿ.
ನಡಿ ಹಂಗಾರ, ಒಟ್ಟೆ ನಾನು ಇಸೋದನ್ ಕೊಡು, ಒಟ್ಟೆ ಹೆಂಗಾರ ಮಾಡಿ ನೋಡಿ ಬಣ್ಣ ಅದ ಕೈ ಬಣ್ಣ ಬಾ.
ನಡಿ, ಹೋಗು ನಡಿ.
ಕರೆ ಏನು ಗಾಸ್ತಾನ ಮಾಡ್ತಾವ.
ಏ ಕರೆನಲ್ಲ ಕೇವ್ ನಿನಗ ಆಗಳ ಕೂತಾಗ ಹೇಳಿನಿ. ಅಲ್ಲಿಗ ನೋಡಿ ಹೇಳಿದ ಮತ್ ಕೇಳ್ದ ನಿನಗೆ.
ಹ್ಮ್ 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 ಒಗ್ಗಣ ಒಟ್ಟು ಏನ್ ಮಾಡ್ಬೇಡ ನೀ, ಒಂದಿಟ್ಟು ಮಾಡಿ ಗುರ್ತಿ ಹಾಕಂಗ.
ಚಾದ ಅಂಗಡಿಯಾಗ ಇರ್ತಾನ ಒಂದ್, ಮನ್ಯಾಗ ಇರ್ತಾನ ಒಂದ್. ಏನ ಈಗ ಆಗಳ ಹೇಳಿನಿ ನಾನು ಕರ. ಹಾ, ಏ ನೋಡಕತ್ ನೀ ದಬಾನಿಕೆ ಕೊಡ್ತಾನೆ.
ಹಾ ಹ್ಮ್
ದಬಾನಿಕೆ ಕೊಟ್ರೆ ಹೇಳೇನ ಕೂತಲ್ಲಿ ಅವ್ನ್ ಬರೀ ಇದನ್ನ ಮಾಡಿರ್ಬೇಕ.
ಅಟ್ ಮಾಡು ಮರ, ನಾನು ರೊಕ್ಕ ಕೊಟ್ಟೆ ಅದನ್ನ ತುಂಬ ಮಾಡಿ ಇದನ್ನ ಮಾಡ್ದೆ.
ಹಾ,
ನಾವು ರೊಕ್ಕ ಬೇಕಾಗ್ಯಾವ, ಅದನ್ನ ಹೊರಗೆ ಮಾಡ್ಲಕ್ಕ ಕಡೆ.
ರೊಕ್ಕ ವಸೂಲಿ ಮಾಡತ್ತಾನ.
ಇಲ್ಲೇ ಐತಿ ಮನಿ, ಅವ್ನ ಮನಿ ನೋಡ್ಲಾರ ರೊಕ್ಕ ಕೊಟ್ಟು ನಾನು.
ಏ ಇಲ್ಲೇ ಐತಿ ಬಾ ಮನಿ ಅವಂದು. ಅಲ್ಲೋ, ಅವ್ರ ಮನಿ ನೋಡಕ್ಕೆ ನಾವು ಅವ್ನ ಮನಿ ಬರ್ಕೋಬೇಕ, ಅವ್ನ ಆಸ್ತಿ ಬರ್ಕೋಬೇಕಂತ ಮಾಡಿದೆ. ಮನಿ ನೋಡಿಲ್ಲ ಅಂದ್ರ 2000 ರೂಪಾಯಿಕ್.
ಏ ಮರ ನೀವು ನಡಿ, 2000 ಮನಿ ಏನ್ ಬರ್ಕೋತಾರ ಮನಿ?
ಏ ಇಲ್ಲಿ ಬಾಗಾನ ಮುಚ್ಚೈತಿ ಅವ್ರದ.
ನಾವು ಎಲ್ಲಿ ಇರ್ತಾನೆ ಎಲ್ಲಿಲ್ಲ ಇದ ಮನಿ.
ಇದ ಮನಿ ಅವ್ರದ.
ಎಲ್ಲಿ ಹೋಗುದು ನಾನು?
ಏ ಅವ ನಾ ಹೇಳ್ಯಾನ ಪ್ಲಾನ್ ನಿನಗ.
ಹಾ
ಒಂದು ಕೆರಿ ಡಿಬ್ಬಿ ಮ್ಯಾಗ ಇರ್ತಾನ, ಒಂದು ಹೋಟೆಲ್ದಾಗ ಇರ್ತಾನ.
ಹಾ ನಾನು ರೊಕ್ಕ ಸಲಿಂದ ಅವ ಆಡ್ಕೊಂಡ್ ಕೂತಾನ ನೋಡ. ನಾವು ಇವತ್ತು ಬರ್ತೇವೆ ಅಂತ ಗೊತ್ತಾಗಿತ್ತೇನೆ ಆಡ್ಕೊಂಡ್ ಮಾಡೋದು.
ನೀ ಅಡ್ವಾನ್ಸ್ ಹೇಳಿ ನಮ್ಗ.
ಇಲ್ಲ, ಅಲ್ಲೇನ್ ಹೇಳ್ತಿ?
ಬಾ, ತೋರ್ಸನ ಬಾ ಜಾಗ ನೋಡೋಣತ್ತ.
ನಡಿ, ಇವತ್ತು ಏನ್ ಮಾಡ್ತಿ ಮಾಡು.
ಹ್ಮ್, ಬಾ.
ಇಲ್ಲಿ ಕುತ್ತಾನ್ ನೋಡು ಬಾರು.
ಇಲ್ಲಿ ಕೂತಾನ ಇವನು.
ಹ್ಞೂ, ಇಲ್ಲಿ ಕುತ್ತಾನ್ಲು ಪಿಂಟೆ.
ಕರೆ ಇವ್ನು ಯಾವ ನಿನಗೆ ಯಾವ ಗೊತ್ತು? ಏನ್ ನಿನಗೆ ಹೇಳಿಲ್ಲ? ಇಬ್ರು ಪಾರ್ಟ್ನರ್ ಬಿಟ್ರೆ ಅದ್ರ ಏನು ಮತ್ತೆ ನೀವು?
ಏ ಪಾರ್ಟ್ನರ್ ಹೆಂಗೋ, ನಿನ್ನ ಮುದ್ದಮ್ ಕರ್ಕೊಂಡ್ ಬಂದನ. ಅಲ್ಲಿ ಮನ್ಯಾಗ ಹುಡುಕ್ಯಾಡಿದೆವು, ಅಲ್ಲಿ ಅಂಗಡ್ಯಾಗ ಹುಡುಕ್ಯಾಡಿದೆವು.
ಮತ್ತೆ ಇಲ್ಲ, ಬರಬ್ರಿ ಇಲ್ಲಿಗೆ ತಂದು ಮೆಟ್ಟಿಗೆ ಹಚ್ಚಿದ್ ನನಗೆ.
ಬರಾಬರಿ ಅಂದ್ರ ನಾ ಮತ್ ನಿನಗೆ ಹೇಳಿದ್ನಿಲ್ಲ ಅಂದ್ರ ಕಂಟಿನ್ಯೂ ಇಲ್ಲೇ ಕುಂದಿರ್ತಾನವ.
ಈಗ ಏನ್ ಮಾಡ್ತೀವಿ ಮಾಡ, ರೊಕ್ಕ ಮಾತ್ರ ಹೊಸದು ಕೊಡು ನನಗೆ ಒಟ್ಟು, ನನಗೆ ಅದು ಭಾಳ ಮುಖ್ಯ ಐತಿ.
ಹಾ ಹಾ, ಆಯ್ತು ಬಾನಿ, ಸುದ್ದಿ ಮಾಡ್ತಾನ ಬಾನಿ.
ಏ ನಿನಗೆ ಎಟ್ರ ಹುಡುಕ್ಯಾಡ್ದು ರೊಕ್ಕ ಕೊಡ್ದು ಜರ ಪ್ರಜ್ಞೆ ಐತಿಲ್ಲ, ವಯ ಹೆಂಗ್ ಓದಿರ್ತಾನೆ ತಂದು ಕೊಡ್ಬೇಕಪ್ಪ ಮನೆಗೆ. ಏ ನನ್ನ ಮಾಡ ಹುಡುಕ್ಯಾಡಿ.
ಏ ಒಮ್ಮೆ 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 ಬೆದರ್ಸ್ಬೇಡು, ಕೇಳುನ್ ಗಪ್ಪು.
ಹಾ ನೀನು ಕಾಲು ಬೀಳೋದು ಏನು ಅಂತೇನು?
ಏ ಗಪ್ರ ಗಪ್ ಕುಂದ್ರ ನಾ ಕೇಳ್ತಾನೆಲ್ಲ.
ಇಲ್ಲ, ರೊಕ್ಕ ಕೊಡ್ತಾ ಕೊಟ್ಟ ಕಾಲು ಬಿದ್ದಿಸ್ಕೊಳ್ದ ನೀನು ತೀರಾ ವ್ಯಸನ ಆದ ಏನ? ಅರೇ ಬೆದರ್ಸತ್ ಹೋಗ್ಬೇಕು ಅವ್ರಿಗೆ, ಅಂದ್ರೆ ಕೊಡ್ತಾರೆ
ಏನಪ್ಪ 2000 ರೂಪಾಯಿ ಇಲ್ಲಿ ಬಂದಿರ್ಲ ನೋಡಿ, ಬಿಸಿಲು ಬಾಳ ಐತಿ ಬ್ಯಾಸ್ಗಿ ದಿನಕ್ಕ ಅಲ್ಲಿ ನೆಮ್ಮದಿ ಬಂದ್ ಕೂತ್ರು ನಿಮ್ ರೊಕ್ಕಗಳ ಬಂದ್ ಕೂತ ಅಂತಾರ. ನಿಮ್ ರೊಕ್ಕ ಕೊಡಂಗಿಲ್ಲ, ನಿಮ್ ರೊಕ್ಕ ಮುನ್ಸಂಗದೇನೋ ಕೊಡ್ತಾನ, ಇನ್ನೊಂದ್ 4-5 ದಿನ ಹೆಚ್ಚು ಕಡಿಮೆ ಆಗೋದು.
ಅಲ್ಲೋ, ಅವನು 2000 ರೂಪಾಯಿ ತಗೊಂಡೆತ್ತ, ಮತ್ ರೊಕ್ಕ ಕೊಡ್ಬೇಕಿಲ್ಲ ಅವನು.
ನೋಡು. ಹೋರವತ್ತು ಹೊಡೆಯಿರ್ತ ಒಂದು ಹಿಂಗೆ ಹೇಳ್ತಾನೆ ಎದೆ ಉಬ್ಬಿಸಿ, ನಾವು ರೊಕ್ಕ ನಮ್ಮನ್ನ ತಂದೆ
ಮತ್ ನಿಮ್ ರೊಕ್ಕನ ಕೊಡ್ತೀನಿ ಕೊಡಲ್ತೀರಿ, ನೀವು ಹೊಡಿಬೇಕತ್ತೀರಿ ಏನಾಗೇನ?
ಯಾವತ್ತ ಏನು ಹಿಂಗೆ ಹೊಡಿಬೇಕು ಹೆಂಗ ಮನು?
ಹಾ, ಏನೋ ಅವ್ನ ರೊಕ್ಕ ಇಸ್ಕೊಂಡ್ ಅವ ಮತ್ ಅವಂಗ ದಬಾನಿಕೆ ಮಾಡ್ತಿಲ್ಲ.
ಇದು ಒಂದು ಕೆಲಸ ಮಾಡ, ಎರಡು ಕೊಟ್ಟ ಬಿಡು, ಏನಕ್ಕಾಗಲಕ್ಕ
ಏ ಮೊದಲ್ ರೊಕ್ಕ ಕೇಳುನು.
ಮತ್ತ.
ಏನ್ ನೀ ಬೌಡಿಗಾಡ್ ತಂದಿ ಬಿಡಪ್ಪ ನೀನು 2000 ರೂಪಾಯಿ ಕೊಟ್ಟು.
ಏ ಬಡುಗಾಡಲ್ಲ ಹೋ ದೋಸ್ತ ಅದಾನವ, ಮತ್ತೆ ರೊಕ್ಕ ಕೊಡಕ್ಕೆ ಏನ್ ಮಾಡೋದು? ಕೊಡ್ಬೇಕಿಲ್ಲ, ಕೊಡು ರೊಕ್ಕ.
ಮತ್ ಕೊಡ್ತೀನಿ ಹೇಳ್ತಲ್ಲ, ಒಂದ್ 2-3 ದಿನ ಹೆಚ್ಚು ಕಡಿಮೆ ಆಗೋದನ.
ಏ ರಾವತ ಹಿಂಗಾದ್ ಕೇಳ್ದ ನಾವು.
ಏ ಅಲ್ಲೋ, ಮತ್ ಕೊಡ್ಬೇಕಿಲ್ಲ ಅವ್ನ ರೊಕ್ಕ, ಬಾಡಿ ಗಾಡತಿ ನನಗ ಮಾತ್ ಹೊಳ್ಳಿ.
ಮತ್ ಕೊಡ್ತೀನಿ ಹೇಳ್ತಲ್ಲ, ರೊಕ್ಕ ಏನ್ ಕೊಡಲ್ತೀರಿ ನೀವೇನು?
ಮತ್ ಯಾವಾಗ ಕೊಡುದು?
ಮತ್ 4 ದಿನ ಹೆಚ್ಚು ಕಡಿಮೆ ಆಗೋದು ಯಾವಾರಾಗ.
ಅಲ್ಲೋ, 4 ದಿನ ಅಲ್ಲ, ಒಂದ್ ವಾರ ಆತ್ ರೊಕ್ಕ ಇಸ್ಕೊಂಡ್ ಅವನ ಕಡೆ.
ಮತ್ ಇವತ್ತು ಬಣ್ಣದ ಹಬ್ಬ, ನಂಗೂ ರೊಕ್ಕ ಸಾತಿಲ್ಲ ಬಣ್ಣ ಆಡಾಕ.
ಅದಕ್ಕ ಮುದ್ದಮ್ ಬಂದನ ಅವ್ನ ಕರ್ಕೊಂಡು.
ನೀ ಕರ್ಕೊಂಡ್ ಬಂದಿಯಪ್ಪ, ನನಗ ಬಿಸಿಲು ಮೊದ್ಲ ಬಿಸಿಲು ಬಾಳ ಇವತ್ತ. ನಾನ್ ನೆಳಿ ಬಂದ್ ನೆಮ್ಮದಿನ ಕೂತ್ರ ನಿಮ್ ಕಿರಿಕಿರಿ ಹೆಚ್ಚಾತ. ನಿಮ್ 2000 ರೂಪಾಯಿ ಕೊಡ ನಾ ಊರ್ ಬಿಟ್ಟು ಹೋಕಿನು.
ಏ ಊರ್ ಬಿಟ್ಟು ಹೋಗೋಲಕ್ಕ ಬರಲಕ್ಕಪ್ಪ, ಎಲ್ಲಿ ರೆಡಿ ಮಾಡಿ ಕೊಡಲಕ್ಕ ನಮಗ, ಹೌದಿಲ್ಲ?
ಏ 2000 ರೂಪಾಯಿ ಏನ್ ಮಾಡ್ತೀವಿ ಗೊತ್ತಿಲ್ಲ ನಮಗ, ಅವ್ನ ರೊಕ್ಕ ಅವ್ನ್ ಕೊಡು.
ಈಗಂದ್ರ ನನ್ ಕೈಲಿ ಆಗಲ್ಲ, ಇನ್ನ 4 ದಿನ. ನೀವ್ ಅಡ್ತಿರೋ ಬಡ್ತಿರೋ,
ರಾವತ ಹೊಡಿತಾನ, ಕೊಟ್ಟ ಬಿಡ್ತೀನಿ ಒಂದು ಗಜಲ್ನ.
ಹಾ, ನೀ ಅಪ್ನೆ ಕೊಟ್ ನೋಡ, ಇವನು ಹೊಡೆದ್ರ ಮಣ್ಣ ಮುಕ್ತಾನ ಮತ್ತ.
ಹಾ
ನೀವ್ ಅಡ್ದಿ ಕರೆ ಆದ್ರ ನೀವ್ ರೊಕ್ಕ ಮುಟ್ಟಿ ನಾವು.
ಕೊಡೋ ಕೊಡೋ ರಾವತ ಒಂದ್.
ಕೊಟ್ಟ ಬಿಡ್ಲೆ, ಇವ ಬಾಳ ಮಾತಾಡ್ತಾನ ಸರ್ ಇವ.
ಹಾ ಕೊಡೋ ಮಣಗನ್ ಕೊಡೋ.
ಓ ಅಂದ್ರು ನಡಿ, ಓಡಿ ಹೋಗ್ ನಡಿ,
ಅಯ್ಯೋ ಗಪ್ಪು
ಓಡಿ ಹೋಗ್ ನಡಿ, ಓ ಬಾ.
ಓಡ್ ಹೋದ್ ಬಾರ ಊರ ಅವತ್ತ ಎಬ್ಸನು ಎಬ್ಸಿ ನೀರು ಹಾಕೊಂಡು ಮಗ.
ಏ ಎಬಿಸಿ ನೀರ್ ಏನಾಗ್ತಿವೋ?
ಇಲ್ಲ ಕರೆ ಕರೆ ಸತಾನೋ ಜೀವ ಬೇಕಿಲ್ಲ.
ಏ ಅವ ಸಾಯ್ಲಿ ಬಿಡ್ಲಿ, ಸುಮ್ ಹೋಗುಣ ಬಾರೋ ಊರಾಗ.
ಹಾ ನೋಡು ಇಲ್ಲ
ಏ ಏನ
ಹಾ
ಹೊಡೆದ್ರ ಬಂದೆವು ಊರಾಗ.
ನೀನ ಮಾಡ್ದು ಒಮ್ಮರ ಸುಮ್ಮನೆ ಅವನು ಹೆಂಗಾರ ಮಾಡ್ತಿದ್ನಿ.
ನಿಂದ್ರ ನಿಂದ್ರ, ಯಾಕೆ ಕೊಡಾಕತ್ತೀರಿ?
ಇಲ್ಲ ಡಾಕ್ಟರ್ ನಮಗ ವಾಕಿಂಗ್ ಮಾಡತ್ತ
ಡಾಕ್ಟರ್ ವಾಕಿಂಗ್ ಮಾಡಂದಾನ,
ಹ್ಮ್ ಹ್ಮ್
ಕೊಬ್ಬು.
ಅದಕ್ಕ ಕೊಬ್ಬು ಕರಗ್ತೈತಿ ನನ್ನ
ಹಾ
ಎಂತ ಬಿಸಲಾಗ ಹೇಳ್ಯಾನ ಡಾಕ್ಟರ್?
ಬಿಸಿಲಾಗ ವಾಕಿಂಗ್ ಮಾಡಿ.
ಹೌದು ಒಮ್ಮರ ನಮಗ ಹಂಗ ಅದಕ್ಕೆ ಹೇಳಣ. ನೀವು
ಹಾ
ಅದಕ್ಕೆ
ನಾವ್ ಹೋಗಿ ಇನ್ನಟ್ಟು ಓಡ್ತೇವೆ ನಾವು.
ಹಾ ಹಾ, ಏ ಹೋರಿ ಹೋರಿ ಓಡಿ ಹೋಗ ಓಡಿ ಹೋಗ್ರ ಓಡಿ ಹೋಗ್ರ.
ಇವ್ರ ಕೈ ಒಬ್ಬ ಸಿಗಬಾರ್ದಾಗಿತ್ತು. ಹಾ
ಮತ್ತ ನಾ ಬಡ್ರ ಹುಡುಗನ ಪಾಪ ದುಡ್ದು ಅದ ಒಂದ್ ಹಾಕುದಿತ್ತು ಮನ್ಯಾಗ, ಯಾರೂ ಇಲ್ಲ. ಯಪ್ಪೋ ಹುಡುಗೇನಪ್ಪ ಹೋದಂಗ ಕಾಣ್ತತ್ಲೇ ಇದ. ನೀರೇ ತರ್ಲಿ ಆಟ ಓಡ್ಕೋತ.
ಏ ಮುಗಿ ಹೊಡೆದು ಹೋಗ್ಯಾರಪ್ಪ.
ಯಾರು ಬಿಡದಾರ ಮನು?
ಇದೇ ಒಂದಿಬ್ರು ಹೋದ್ರಲ್ಲ ಯಾರೋ, ಅವ್ರು ಬಡದ ಅಲ್ಲಿ ಹೋಗ್ದಾರ.
ಹಾ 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 ಹೇಳಿ ಹೋಗಿ ಹಾಕಿ ಕರ್ಕೊಂಡ್ ಬರ್ತಾನ.
ಏ ನೀರೇ ಕೂಡತ್ತನ ಹಾಕಿರೆ ಬರ್ತಾನ. ಏ ಅವ್ರನ್ನ ಕರ್ಕೊಂಡ್ ಬಾ, ಯಾರದಾರ ನೋಡ್ ಪಕ್ಕ ನೋಡು.
ಹಾ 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 ಹೋಗಿ ಹೋಗಿ.
ಫೋನ್ ಹಚ್ಚ ಹುಡುಗ್ರ, ಅವ್ರ ನೋಡಿನತ್ತ ನೀರ್ ಹಾಕಿ ಬರ್ತಾನ ಸಂಜೆ. ಯಪ್ಪು ಪಿಂಟ್ಯಾ ಬಾಂಬ್ ಬಿದ್ದಾನಪ್ಪ, ಬಡ್ದು ಹೋದಾರ. ಮತ್ ನೀರೇ ಹಾಕ್ತ ನೋಡೋಣ, ಅದಾನೋ ಹೋಗ್ಯಾನೋ. ಏನಪ್ಪ ನೀರೇನು ಹಂಗ ಹಂಗ ಒಳಗ ಹೊಕ್ಕಾವಲ್ಲ, ಅದಾನೋ ಇಲ್ಲ. ಎಬಸ್ರಿ ಎಬಸ್ಲೇನ ವಾಜ್ಯ ಬರ್ಲಾತದಪ್ಪ ಇದು. ಹೋಗೇತೇನತ್ತನ್ನ ಇದು. ಏ ಇದೇನ ಆಗು ಮಾತಲ್ಲ. ಎಲ್ಲಿ ಹಿಡಿದ್ರ ನನ್ನ ಮೇ ಮೇಲೆ ಬಂದಿತ್ತನ್ನ ಮುಟ್ಟಿನ ಜ್ಞಾನ.
ನಿನ್ನ ಇವನು ಅವನು ಹೊಡೆದು ಬಂದು ನಿನ್ನ ಮಾತು ಕೇಳಿ ನಾ ಸುಮ್ಮನ ರಂಬು ಸಿಸ್ಕೋತಿದ್ ನೋಡ, ಬಂದು ಕೊಡ್ತಾ ಹೊಡೆದು ಬಿಟ್ಟಪ್ಪ ಅವನ.
ಹೊಡೆದಲ್ಲ ಕಣೋ, ಮತ್ತ ಅವ ಯಾಕಡೆ ಬೇಕಾರೆ ಮಾತಾಡಕತ್ತ, ಅದಕ್ ಹೊಡೆದ್ ಬಿಟ್ ನಾನು.
ಕೈ ಎದುರದ ಕೈ ಅವನು ಕೆಬ್ಬಣಿಗೆ ಒಂದ್ ಎಟ್ಟಿ ನೆಲಕ ಕಿಡಿ ಅವನು ಹೆಂಗಾರ ಕೇಳದೆ.
ನೆಲಕಲಕ ನಾವು ಹೇಳುದ್ಲತ್ತಿ ಈಗ ಹೇಳುದ್ಲತ್ತಿ.
ಹ್ಯಾಂಗ ಮಾಡ್ದು ಏನು ಮಂದಿ ಬರ್ತಾರೇನ
ಏ ಬಂದ್ರ ಬರ್ಲಕ್ ಬಿಡು ಮಳ, ಏನ್ರ ಒಂದ್ ಸುಳ್ಳು ಹೇಳೋಣ ಅವ್ರಿಗೆ.
ಹೊಡೆದು ನಾವು ಗೊತ್ತಾತಂದ್ರ ಹೆಂಗ?
ಹೊಡೆದಿಲ್ಲ ಕಮ್ಯಾಕ ಊರಾಗ ಹೇಳ್ತಾನ, ಹೇಳುದಿಲ್ಲ ಅವ.
ಹಾ
ಅವ್ ಏನ್ರ ಮಾಡಿಸ್ಬಿಡ್ನತ್ತ.
ಆ ಹುಡುಗರ ಏನು ಮಾಡಿ ಬಂದಾರೋ ಮಾಡಿ ಬಂದ ಮತ್ತ ಯಾರು ಮಾಡಿಲ್ಲ ಅಂತ ಹೇಳ್ತಾರ ಅವರು. ಅಲ್ಲಿ ಬಿಸಿಲ ಕೆರೆ ಮೀದಿಗೆಯಿಂದ ಹುಡ್ಕೋತ ಬಂದಿರಿ ಆ ಹುಡುಗನ್ ಹೊಡದ.
ಹ್ಮ್
ನಾ ಕೇಳಾನ ಏನಂತ ಹೇಳ್ತೀರಿ, ಬಿಸಿಲಾಗ ವಾಕಿಂಗ್ ಮಾಡಾಕತ್ತಿ ಅಂತ ಹೇಳ್ತೀರಿ, ಕೊಬ್ಬು ಕರ್ಗಸಾಕ.
ಏ ನಾವೇ ನೋಡಿದ್ವಿ ಒಮ್ಮರ ಹುಡುಗ, ನಾವು ವಾಕಿಂಗ್ ಮಾಡ್ತೇವೆ ನಾವು ದಿನ.
ಏ ನಾವ್ ಹೊಡೆದಿಲ್ಲ ದೋಸ್ತ.
ನಮಗ ಡಾಕ್ಟ್ರ
ಈಗ ಅವ್ರು ಒಬ್ರು ಬಂದ್ ಹೇಳ್ದಲೆ ನೀವ್ ಅಂತೀರಿ ಬಂದನ್ನ
ಹಲೋ, ಯಾರು ಹೇಳಿದ್ರ ನಿನಗ? ನಾವ್ ಹೊಡೆದೇ ಇಲ್ಲ.
ಯಾರು ಹೇಳ್ಯಾರ ನಿನಗ? ಏ ನಾವ್ ಹೊಡೆದಿಲ್ಲ ಬರ ನಾವು.
ಅಲ್ಲೆಲ್ಲಾ ತೋರಿಸ್ತಾನಲ್ಲ ನಾ ಪ್ರೂಫ್.
ಹಲೋ, ನಾವ್ ಹೇಳಿಲ್ಲ ನೀನ್ ಮುಂದ.
ಏ ನಾವೇಂದ್ರ ಅಂತ ಹೊಡಿ ಮಂದಿದೇವ ನೂರು.
ಏ ಇಲ್ಲಪ್ಪ.
ಮತ್ತೀಗ ನೀವು ಓಡ್ಕೋತ ಬಂದು ಎಲ್ಲಾ ಮಾಡಿದ ಅಲ್ಲಿ ನೋಡ್ಯಾರ ಒಬ್ರು, ನೋಡ ಹೇಳ್ದಲ್ಲೇ ನಾ ನಿಮಗ್ ಬಂದಿ
ಅಲ್ಲೋ,
ಏ ನಡಿ ಅವ್.
ಹೇಳಿರ್ಬೇಕು.
ಯಾರು ಹೇಳ್ಯಾರ ನಿನಗ ಸುಳ್ಳು ಹೇಳ್ತಾನ?
ಏ ಇಲ್ಲ ಯಾರು ಹೊಡೆದಿರ್ಬೇಕು ಆ ಹುಡುಗ ದವಾಖಾನೆ ತೋರ್ಸ ನಡಿಪ್ಪ, ನಡಿ ಹೋಗು ನಡಿ.
ಹಾ ಹಾ, ಯಾರ್ಯಾರು ಯಾರೋ
ಹೌದಲ್ಲ? ನಡಿ
ನಡ್ರಿ ನಡ್ರಿ ಹೋಗೋಣ
ಹೊಡೆದಾರ.
ನಡಿ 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 ನಡಿ.
ನಡ್ರಿ ಹೋಗೋಣ ನಡ್ರಿ.
ನಡಿ ನೋಡು, ನಡಿ
ಹಾ ಪಟ್ ನಡ್ರಿ.
ಬರ್ರಿ.
ಜಲ್ದಿ ಹೋಗು ನೋಡುನು.
ಯಾವ ಹೊಡೆದಿರ್ಬೇಕು ಅವಾಗ?
ಯಾವ ಹೊಡ್ಯಾಕ ಹೇಳ್ತಾನ ಇವ.
ಯಾರ ನೀವ ಹೊಡೆದಿರಿ, ಮಂದಿ ಯಾರು ಹೊಡಿತಾರೋ?
ಏ ನಾವ್ ಅಂತ ಮಂದಿನ ಅಲ್ಲ,
ಈಗ ಬಂದ್ ನಿಮಗ್ ಹೇಳಾರ್ದ ನಾ ಇದು ಮಾಡ್ತಾನೇನು?
ನಾವು ಹೊಡೆದೈತಿ ಹೇಳ್ತಾರ ಜನ.
ಬರ್ರಿ ಬರ್ರಿ, ನೀವು ಮೊದಲ ಅಲ್ಲಿ ತೋರಿಸ್ತಾನ
ಏ ಮಾತು ಬಳಸ್ಬಿಡು ಬಾ ನೋಡು.
ಹಾ ಎಂತ ಜನ ಎಂತ ಸುಮಾರ ನೋಡು, ನಮ್ಮ ಹೆಸರು ಖರಾಬ್ ಮಾಡ್ತಾರ ನೋಡು
ಬರ್ರಿ ನೀವು.
ಏ ಜನ ಅಲ್ಲೋ, ನಾವು ಹೋಗಿ ನಿತ್ಯವು ಇವ್ ಹೇಳ್ತಾನ, ಏ ನೀವು ಹೊಡೆದು ಹೋಗ್ರಿ ಅಂತ ಹೇಳ್ತಾನ.
ನೋಡು. ನಾವು ಬ್ಯಾಸಿಗೆ ಸುಮ್ಮನೆ ತಂಬ ನೀರು ಕುಡ್ಕೋದು ನಾವು ನಿತ್ರ ನಮ್ಮ ಹೆಸರು ಹೇಳ್ತಾರ.
ತಂಪ್ ನೀರ ಅಲ್ಲ, ಹೊಡೆದ್ ಬಂದ್ ಬೆವತ್ ಕಸಿಂದ ನೀರ್ ಕುಡಿಯಾಕತ್ತೀರಿ ನೀವು, ಎಲ್ಲಾ ಗೊತ್ತೈತಿ ಬರ್ರಿ ನನಗ.
ಏ ನೋಡು ಬಾರೋ, ಯಾರು ಹೊಡೆದಾರ? ಏ ನೀವು ಹೊಡೆದಾರ, ನಾವ್ ಹೊಡೆದೇವು.
ಬರ್ರಿ ಬರ್ರಿ ನೀವು.
ಏ ನಮಗೇನ್ ಬರ್ತೈತೋ, ನಮಗ ಏನ್ರ ಒಂದ್ ಸುಳ್ಳು ಹೇಳು. ಅವನ ಮಳ್ ಮುಡ್ದೈತತ್, ನಾನು ಸುಮ್ ಬಾನಿ ಹೇಳ್ತಾನ.
ಯಾವ ನೋಡ್ಯಾರ ನೋಡು.
ಏ ಅವ್ನು ನೋಡಲ್ಲ ಬಾನಿ.
ಏ ಬರ್ರಿ ಬರ್ರಿ ನೀವು, ಎಲ್ಲಾ ಅಲ್ಲಿ ಗೊತ್ತೈತಿ.
ಪಾರಪ್ಪ ಫೋನ್ ರೀ ಹಚ್ತೀನಗಪ್ಪ ಅವ್ರು. ಹಲೋ,
ಹಲೋ
ಹಲೋ ಕಾಕಾ.
ಹಾ ಹೇಳಪ್ಪ.
ನಿಮ್ ಹುಡುಗನ ಬಡದು ಹೋದಾರಪ್ಪ.
ಯಾರು ಪಿಂಟನ?
ಹಾ ಪಿಂಟ್ಯಾನ.
ಎಲ್ಲಿ ಉಪ ಏನ್ ಮಾಡಿದ?
ಅವ್ ಏನ್ ಮಾಡ್ಯಾನ ಗೊತ್ತಿಲ್ಲಪ್ಪ ನನಗೂ. ಬಡದು ಹೋದಾರ, ನಾನು ತಂದ್ ನೀರಾಗೀರ ಹಾಕಿನಿಪ್ಪ.
ಜಗಳ ಏನಂತ?
ಏನ್ ಮಾಡ್ಯಾರ ಗೊತ್ತಿಲ್ಲ, ಯಾಕಡೆ ಅಳಿಗಾಡೋಲ್ಗ್ಯಾನ ಸುಮ್ ನನಗೂ ಕೈಕಾಲು ಆಡೋಲ್ಗ್ಯಾವಪ್ಪ.
ಯಾವರಿಪ್ಪ ಅದ?
ಇಲ್ಲೇ ಕೆರಿ ಮೇಲಪ್ಪ.
ಏ ಬನ್ನಿ ಹಂಗಾರ.
ಜಲ್ದಿ ಅರ್ಜೆಂಟ್ ಬಾ ಕಾಕ.
ಏ ಅಲ್ಲಿ ನಿಂದ್ರಪ್ಪ, ನೀ ಬರ್ತೀನಿ ಸದಾ.
ಹಾ ಜಲ್ದಿ ಬಾ. ಹಾ ಹಾ ಅಕ್ಕ ಬರ್ತಾನಪ್ಪ ಕಾಕ ಬಾ ನೋಡಾಕ್ ಬರ್ತ.
ಹೇಳಪ್ಪ ಬನ್ನಿ.
ಓ ಕಾಕಾ ಬಾ ಎಲ್ಲಿದಾನಪ್ಪ? ಏನೋ ಬರೋಲ್ಲ ಬಾರೋ ಕಾಕ.
ಏ ಏನಾತಪ್ಪ? ಹಾ
ಪಿಂಟ್ಯಾನ ಬಡದಾರ ಏನ್ ನೀನು ನೋಡಲ್ಲಿ ಏನಿಲ್ಲ ನೋಡಲ್ಲಿ.
ನೋಡ ಏ ಪಿಂಡೆ, ನೀರು ಕುಡಿಲಿಲ್ಲ?
ನೀರ್ ಕುಡಿಸಿ ನೀರು ಕುಡಿಯಲಿಲ್ಲಪ್ಪ. ಕುಡಿಲಿಲ್ಲ ನೀರು.
ಏ ಮತ್ ದವಾಖಾನೆ ಹೋಗಿ
ದವಾಖಾನಿ ಏನಂತೆ?
ದವಾಖಾನೆ ಗಾಡಿ ಐತಿ ಬಿಡ, ಇಲ್ಲಿ ಹಚ್ಚಿ ಬಂದನು.
ಗಾಡಿ. ಹಾ ಹಾ
ಇದು ಬರ್ದಾರ ನೀನು ನೋಡಿ
ಏ ಅಲ್ಲಿ ಒಳಗ್ ನಿಂತು ನೋಡಿನಪ್ಪ, ಇಬ್ರು ಇದ್ರ.
ಅವ್ರನ್ನ ಪಕ್ಕ ಗೊತ್ತಾ ಇರ್ತಿ ಯಾರ್ಯಾರು ಅಂತ ಹೇಳಿದ್ರೆ ಕಂಪ್ಲೇಂಟ್ ಕೊಟ್ಟು ಬಿಡ್ನು ಅವ್ರ ಮ್ಯಾಲ.
ಏ ಗುರ್ತಾ ಹಿಡಿತೀನಲ್ಲ. ಏ ಹೇಳ್ತನಲ್ಲ, ಕಂಪ್ಲೇಂಟ್ ಕೊಡೋಣಂತೆ. ಈಗ ನಮ್ ದೋಸ್ತನೊಬ್ರು ಕಳ್ಸಿನಿ, ಅವ್ರನ್ನ ಹಿಡ್ಕೊಂಡ್ ಬಾ ಅಂತೇಳಿ ಅಮ್ಮೋಗಿನ ಕಳ್ಸಿನಿ.
ಕಳ್ಸಿಯ ಹಂಗಾರ ಪಾಡತ್ತವ ಅವ್ರನ್ನ ರಮೇಶ್ ತರ್ಲಿ ಮಾಡ್ನು.
ಅವ ಹಿಡ್ಕೊಂಡ್ ಬರ್ತಾನ, ಬಿಡುದಿಲ್ಲ. ಅವನು ಕ್ಯಾಟ್ ಅದಾನ. ತಗೊಂಡ್ ಬರ್ಲಿ ಇಲ್ಲಿ. ಇವನು ತೋರಿಸಿ ಅವ ಎದ್ರ ಸಲ ಹೊಡೆದಾರ ಏನ್ ಹೊಡೆದಾರ ಕೇಳುನ್ಲ.
ಅದ ಕೇಳ್ಬೇಕಲ್ಲ ಮತ್ತೆ. ಏನ್ ಊರಾಗ
ಒಮ್ಮೆ ಅವಸರಕ್ಕೆ ಬೀಳುದು ಬೇಡ.
ಹಿಂಗ್ ಮಾಡ
ಹಾ ಒಮ್ಮೆ ಅವಸರಕ್ಕೆ ಬೀಳುದು ಬೇಡ. ಅವ್ ಕರ್ಕೊಂಡ್ ಬರ್ತಾನ ಅಮ್ಮೋಗಿ.
ಹಂಗಾರ ಕರ್ಕೊಂಡ್ ಬರ್ಲಿಕ್ಕಪ್ಪ, ಕರ್ಕೊಂಡ್ ಬರ್ಲಿ.
ಹಾ ಕರ್ಕೊಂಡ್ ಬರಾನ
ಇವನ್ ದವಾಖಾನೆ ಹೋಗಿ ಏನ್ ಮಾಡ ಅಂಕಾರ ಅನ್ಕ
ನೋಡುಗಪ್ಪ, ಅವ್ ಕರ್ಕೊಂಡ್ ಬರ್ತಾನ ನಾನು.
ನಾವಂತೂ ಹೊಡೆದಿಲ್ಲಪ್ಪ, ನೋಡಿ ಯಾವ ಹೊಡೆದವನು ನಮ್ಮ ನಿಮಿತ್ತ ನೋಡು ಸುಮಾನು ನಾ ಅಂತವ್ರ.
ಈಗ ನೀವು ಇದನ್ನೆಲ್ಲ ಹೇಳ್ತೀರಿಲ್ಲ, ಈಗ ತೋರಿಸ್ತ ನಡ್ರಿ.
ಹಾ
ಅಲ್ಲಿ ತನ ಹೇಳ ನಿನಗ ನನಗ್ ಗೊತ್ತಿಲ್ಲ, ನಿಮ್ಗೆ ಹೇಳ್ಕೊತ ಬಂದನಿ.
ಇಲ್ಲ, ಯಾರ ಹೊಡೆಯಲ್ಲಕ್ಕ ಮೊದಲ ಅವ್ನು ದವಾಖಾನೆ ತೋರ್ಸೋನು, ದವಾಖಾನೆ ಅಡ್ಮಿಟ್ ಮಾಡೋನು, ಹೌದಿಲ್ಲ?
ಹೌದು,
ಅದಕ್ಕೆ
ಇದ ಕೆರಿ ಡಿಬ್ಬಿ.
ಅದು ದವಾಖಾನೆ ಸುಮ್ಮನೆ ನಾವ್ರ ತೋರಿಸಿ ನಾವೇನ ನಿಮಿತ್ತಿ ಈಗ ಬಂದಂಗಿದೆ ನಾವು.
ಹಾ ಇವ ಊರಾಗ
ನಿಮಿತ್ ಯಾಕ ಅಲ್ಲಿ ತೋರ್ಸಂದ ನೀವ ಮಾಡಿರೋ ಪ್ರೂಫ್ ಇಲ್ಲಾರ್ದ ನಾನು ಹೇಳ್ತೇನೆ. ನಿಮಿತ್ತಿಗೆ ಯಾಕತ್ತೀರಿ ಮತ್ತ?
ಏ ಮತ್ತೆ ನಮ್ಮ ಬರ್ತಾವ ಒಬ್ರವ.
ಈಗ
ಏ ನನ್ ಮ್ಯಾಗಲ್ಲ ಹಾಕಿನೋ, ನಾವ್ ಹೊಡೆದಿದೆ ನೀ ನೋಡಿ ಅನ್ಕನಾಗ.
ಹಾ ಹಾ ಈಗ ನಮಗ್ ಹೇಳದಲ್ಲೇ ಬಂದ್ ನಿಮಗ್ ಹೇಳಾಕತ್ತಿರ್ಬೇಕಲ್ಲ.
ಯಾರು ಹೇಳ್ಯಾರಪ್ಪ ನಿನ್ ಮುಂದ?
ಈ ಅಲ್ಲಿ ತೋರಿಸಲ್ಲ
ಅದು
ಏ ನಡಿವ
ಎಲ್ಲಾರು.
ಕೆರಿ ಡಿಬ್ಬಿ ತನ ತಂದಿ ಊರ್ದಿಂದ ನಮ್ಮನ.
ಅಲ್ಲಿ ಅವ್ ಹೊಡೆದವನ ಯಾರು ಕುಡ್ಸೋ ನಡಿ, ಅವನು ಯಾವ ಹೊಡೆದಾನ ಅವನು?
ನಡ್ರಿಲ್ಲ, ನಡ್ರಿ ಮೊದಲು ಹೋಗಿ ನೋಡೋಣ.
ನಡಿ ನೋಡೋಣ.
ನಮ್ ದೋಸ್ತ್ ಹೋಗ್ಯಾನ, ಬಂದ ನೋಡ ಕರ್ಕೊಂಡ್ ಇಲ್ಲಿ.
ಅದ ಹುಡುಗ ನೋಡುವ ಬರ್ತಾರ.
ಅವ್ರ ನೀ ಬಾರ ಅಣ್ಣ ಅಂದ್ರನು
ಬರ್ಲಿ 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 ಮಕ್ಕಳು
ನಮ್ಮ ತಲೆ ಮೇಲೆ ಕೊಟ್ಟಾರಪ್ಪ.
ನಮ್ ತಲೆ ಮ್ಯಾಗಲ್ಲ ಹಾಕಿನು. ಅವ್ರ ಏನ್ರ ಅಂದ್ರ ನಾ ಹೇಳ್ತಾನ ಪ್ಲಾನ್ ನಿನಗ ಬಾ.
ನೀವು ಮಾಡಿದ್ ಬರ್ರಿ.
ಏನಾರ
ಏನ ಸುಮ್ಕೊಂಡ್ರೋಣ.
ಹಾ
ಇವ್ರಲ್ಲ
ಏನಾತ ನೋಡೋರ ಆತ ಎಬ್ಸಾಡಿ ಏನಾಗಿತ್ತ ಯಾರು ನಮ್ಮ ತಲೆ ಮೇಲೆ ಕಟ್ಟ್ಯಾರ?
ಇವ್ರ ಇಬ್ರು ಹೊಡೆದಾರು ನೋಡ್ರಲೇ, ಹೊಡೆದಾರ.
ಇಲ್ಲ ಇಲ್ಲ, ಎದ್ರ ಸಲ ಹೊಡೆದ್ರಪ್ಪ ನೀವು ಅವನ?
ಯಾರ್ ಹೊಡೆದಾರ್ರಿ?
ಹೇಳ್ತಾನ ಅಲ್ಲ ನೋಡ್ದವನ.
ಏ ಇವ್ರ ಹೊಡೆದಾರ.
ಏ ನಾವ್ ಹೊಡೆದಿಲ್ಲ ಹೇಳ್ರಿ, ನಾವೇ ಹೊಡೆದಿಲ್ಲ.
ಏ ಹೊಡೆದಾರ, ಇವ್ರ ಹೊಡೆದಾರ.
ಹೇಳ್ತಾನ ಮುಂದೆ
ಏ ಬರ್ರಿ ಕಾಕ, ನಾವೇ ಹೊಡೆದಿಲ್ಲ. ನಿಮ್ಮ ಅವನ್ಯಾಕ ನಾವ್ ಹೊಡ್ಯಾಕ ಕೊಡ್ರಿ ನೋಡ್ರಿ.
ಮಂಗ್ಯಾರಾಗಲಿ ತಂದ ನಿಮ್ಮನ್ನ
ಅವ್ನ ಎಬಸರ ಅವ್ನಿಗೆ ಏನಾಗಿದೆ ನೋಡ್ರಿ ನಾ.
ಅಲ್ಲ ಹೇಳೋದು ಇರ್ತಾವತ್ ನೋಡಲಿ. ಏ ಪಿಂಟು, ಏ ಪಿಂಟು,
ಏ ರಾವತ ಸ್ವಲ್ಪ ಕಟ್ಬಿಡ್ ಕರ್ಸೋ ಟಕ್ಕಿಗೆ ಹಚ್ಚ ನೋಡು.
ಅಲ್ಲಪ್ಪ
ಕಾಕ ಹಂಗ ಹೊಡೆದಿರಿ ನೀವು.
ನಿಮ್ಮನ್ನ ಇಟ್ಟಕ ಸುಮ್ ಬಿಡುಲ್ಲ ಅವನ.
ಏನಿದು
ದವಾಖಾನೆ ತೋರಿಸಿ ಒಂದು.
ನಡಿ ಒಂದು ದವಾಖಾನೆ ಹೋಯ್ನ ತಡಿ ಕೈಯ ಕಾಲ.
ಏ ಏ ಮುಟ್ಟಬೇಡ್ರಿ ನೀವು ಯಾರು, ಸರಿ ನೀವು ದೂರ.
ಒಟ್ಟ ಅವ್ನು ಮುಟ್ಟಬೇಡ್ರಿ ನೀವು.
ಅವನು ಮುಟ್ಟುದೇ ಇಲ್ಲ.
ನೀವು ಮುಟ್ಟಬೇಡ್ರಿ, ನೀವು ಮುಟ್ಟಬೇಡ್ರಿ.
ಯಾ ಎದ್ರ ಸಲ ಹೊಡೆದ್ರಿ ನೀವು?
ಯಾವಂದ
ಹಾ ಒಟ್ಟ ನೀವು ಮುಟ್ಟಬೇಡ್ರಿ ನೀವು ಇನ್ನ.
ನಿಮ್ಮನ್ನ ನೀವು ನೀವು ಮುಟ್ಟುದೇ ಇಲ್ಲ. ಅವನು ಮುಟ್ಟದ ಒಬ್ನ ಇದು ಮಾಡ್ರಿ ನೀವು.
ಯಾಕ್ರಿ ಏನ್ ಹುಡುಗ ಗಪ್ರಿ, ರೊಕ್ಕ ಏನಂತ
ಯಾವ?
Ramu ನಾಟಕ ಹಚ್ಚಿರಿ ನೀನ?
ಹಾ
ಈ ಕಡೆ ಬರ್ರಿ, ಈ ಕಡೆ ಬನ್ನಿ.
ಅವನು ದವಾಖಾನೆ ಹೋಯ್ ನಾನು.
ಏನ್ ಬೇಡ, ನೀವು ಯಾರೋ ಈ ಕಡೆ ಬರಬೇಡ್ರಿ, ದೂರ ನಿಂದ್ರಿ ನೀವು ಮೊದಲ.
ಹಾ
ಅದ
ಕೇಳ್ತಾನ, ಎದ್ರ ಸಂಬಂಧ ಹೊಡೆದ್ರಪ್ಪ ಅವನ?
ಅಲ್ರಿ, 2000 ರೂಪಾಯಿ 2000 ರೂಪಾಯಿ ಇಸ್ಕೊಂಡಿದ್ರು, ಒಂದ್ ವಾರ ಆಗಿತ್ತ ರಾಮನ್.
ಆ 2000 ರೂಪಾಯಿ ಇಸ್ಕೊಂಡ್ ನಮ್ಗೆ ಕೇಳ್ಬೇಕಾಯ್ತು ನೀವು, ಅವನ್ಯಾಕ ಹೊಡೆದ್ರಿ?
ಕೊಡ್ತಿದ್ರ ನಾವು ಈಗ ದುಡ್ದು ಹಾಕ್ತಾನ ಮಗ ಈಗ
ಈಗ ಅದ ಈಗ ಕ್ವಾರ್ಟರ್ ಅದ ಹೊಡ್ಕೋತ ಅಡ್ಡಾಡ್ಯಾರ ನೀವು.
ಈಗ ಏನ ಕಾಲಪ್ಪ ಮೊದಲ ನಾ ದವಾಖಾನೆ ಹೋಯ್ನ.
ಇಲ್ಲ, ನಾವು ಹೋಗಾಕ ಬಿಡೋದಿಲ್ಲ, ಬಿಡೋದಿಲ್ಲ.
ಇಲ್ಲ, ಆಗ ಒಪ್ಕೊಂಡಿದ್ರ ನಾವ್ ಏನ್ರ ಮಾಡ್ತಿದ್ವಿಲ್ಲ. ನೀವು ಮೈಯಲ್ಲಿ ಇಲ್ಲ ಅಂದ್ರ ಕಟ್ಟಿ ಮೈ ಮ್ಯಾಗ ಬರೋಣ ಹೆಂಗ್ ಒತ್ಕೊಂಡ್ರಪ್ಪ?
ನಿನ್ನ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನ ಈಗ.
ಇಲ್ಲ, ನಾ 2000 ರೂಪಾಯಿ ಇಸ್ಕೊಂಡಿದ್ರು ವಾರದಿಂದ ರಾಮನ್ ಕಡೆ.
ಈಗ ಹಂಗ ಮಾಡ್ಬೇಡ, ಹೇಳ್ತೀನಿ.
ರೊಕ್ಕ ತಗೊಂಡ್ರ ನಮ್ ಕೇಳ್ಬೇಕಾಗಿತ್ತು ನೀವು.
ಹಂಗ ಮಾಡಬೇಡ, ಇಲ್ಲ ಮುಗಿಸಿ ತಗೊಂಡ್ರ ಸುಮ್ಮ ಎಲ್ಲಿ ಕಿರಿಕಿರಿ ತಂದಿ.
ಅಣ್ಣ, ಇಲ್ಲೇ ಬಗೆಹರಿಸ್ಬಿಡೋ ಹೇಳೋಣ.
ಆಯ್ತ, ಬಗೆಹರ್ಸನು.
ಏ
ಒಟ್ಟು ನೀವು ಹೊಡೆದಿದ್ರ ಕರೇನ? ಆಯ್ತ.
ಏ ಹೊಳ್ಯಾತ ನಮ್ರ ಬರೇ ಹಿಂಗ್ ಮಾಡಿ ಇಟ್ ಮಾಡ್ಯಾನವ, ಹೆಂಗ್ ಬದಾನವ ಹಂಗ.
ಗೊತ್ತಾಗ್ಬಾರ್ದತ್ತ, ಇಲ್ಲೇ ಬಗೆಹರಿಸಿ ನಾಳೆ.
ಅದ ಇಲ್ಲಿ ನೋಡಿಲ್ಲ, ಬರೇ ಇಟ್ ಮಾಡಿ ಅಟಕ ಬದಾನವ ಅವ.
ಹೌದ್ ಹೌದು.
ಹೆಂಗ ಎಲ್ಲೇ ನೋಡಿತ ಅವಂಗ?
ಏ ಹೊಳ್ಯಾರ್ದ ಹೆಂಗ ಇದು ಹಾಕತ್ತ ರೊಕ್ಕ ನೀ ನೋಡಿಲ್ಲ.
ಏ ಹೊಡ್ದಾರಪ್ಪ.
ಬಗೆಹರ್ಸೋಣ, ಬಗೆಹರ್ಸ.
ಹಾ, ಏನಿಲ್ಲ.
ನೋಡ, ನಾ ನೋಡಿಲ್ಲ ಈಗ.
ಏ ಪಕ್ಕ ನೋಡಿ ಇಲ್ಲ ನೋಡು.
ಏ ನೋಡಿಲ್ಲ, ಕಾಣ್ತೀರ ನಾನು
ಏ
ಏ ಅಲ್ಲೇ ರೀ ಕಂತರಿತಾನ ಬಡ್ದು ಹೋಗದ್ ಹೋಗಿರಿ ಮತ್ತ.
ನೋಡಿನಿ. ಅವ್ರ ಅಪ್ಪ ಕುಂತ್ಕೊಳ ಹಿಂಗ್ ಹಿಂಗ್ ಮಾಡ್ಯಾನ ನೋಡಿನ.
ಹಾ, ಏ ಎಬಸ್ರಿ ಎಬಸ್ತೇವ್ರಿ, ನೋಡ್ತೇವ್ರಿ.
ಬಾಂದ ನೀರ್ ಹಾಕಿದ್ರು ಎದ್ದಿಲ್ಲ ಹೆಂಗ?
ಅಲ್ಲೇ ಲೆಬಸ್ತೀರಿ, ಅವ್ನ್ ದವಾಖಾನಿ ಖರ್ಚ್ ಕೊಡ್ರಿ. ಆ ಏಟಾಕೈತಿ ಅಟ್ ದವಾಖಾನಿ ಖರ್ಚು ಕೊಟ್ಬಿಡ್ರಿ.
ನಿಮ್ಮನ್ನ ಇಟ್ಟಕ ಬಿಡುದಿಲ್ಲ. ನೀವು ದವಾಖಾನೆ ಖರ್ಚು ಕೊಡ್ಬೇಡ್ರಿ, ಅವ್ನ ಮುಟ್ಟು ಬೇಡ್ರಿ. ನೀವು ನಾ ಎಲ್ಲಿ ಹೋಗಿ ಎಲ್ಲಿ ಹೋಯ್ತಾನ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ ನಿಮ್ಗೆ.
ಇರ್ಲಿ ಮತ್ತ ಅದೇನಿದ್ದು ಬಗೆಹರ್ಸೋಣತ್ತ ಏನ?
ಯಾರು ನೀನು ಹಂಗ ಹೇಳ್ತೀರ? ಒಬ್ನ ಈಗ ಒಬ್ನಾದಾನ ಹೊಡೆದಾರ ಅವನ,
ಒಬ್ಬನ ಹೊಡೆದಾರ ಈಗ, ಮತ್ ಒಪ್ಕೊಂಡಾರ, ಏನ್ ಮಾಡಾಕ ಸಾಧ್ಯ ಇಲ್ಲ ಏನ?
ಮತ್ತೆ ಹೆಂಗ್ ಮಾಡುದು?
ಅದ್ ಸುಮ್ ನೋಡಿ ಏನ ಒಂದ್ ದವಾಖಾನಿ ಖರ್ಚ ಒಂದ್ ಹೆಂಗಾರ ಮಾಡಿ ಒಟ್ಟು ಖರ್ಚು ಇಸ್ಕೊಳೋಣ ಏನ?
ನೀನ ಏನ್ ಮಾಡ್ತೀವಿ ಅಣ್ಣಪ್ಪ? ನಿನ್ನ ವಿಶ್ವಾಸ.
ಮುಂದ ಕಂಪ್ಲೇಟ್
ಮಾಡಿಬಿಡು,
ಏ
ಗಿಂಪ್ಲೇಟ್ ಅನ್ನಕ ಅದು ದೂರ ಹೊಕ್ಕೈತಿ. ಸುಮ್ಕೆ ಕದ್ದಿ ಕಡೆ ಏ ಮಾಡೋಲ್ಲ, ಬಗೆ ಹರ್ಸುನ್ಲ.
ನೀನು ಅವ್ನು ಕೂಡಿಸಿ ಏನ್ ಮಾಡ್ತೀರಿ ಮಾಡ್ರಪ್ಪ.
ಬಗೆಹರ್ಸೋಲ್ಲ.
ಅದಕ್
ಬರ್ರಿ ಬರ್ರಿ ಬರ್ರಿ
ಬಾರ್ಪ ಬಾ, ನೋಡಿ ಮುಗಿಸಿ ಬಿಡುಣ ಅಂತ ಬರ್ರಿಪ್ಪ.
ಏ ರಾಮು ಬಾ, ಮಾತಾಡೋಣ ಬಾ.
ಮತ್ತೆ ಯಾಕೆ
ಬರ್ರಿ.
ಹಿಂಗಲ್ಲ ಅವ ಹೆಂಗ್ ಮಾಡುದು?
ಏನಲ್ಲತ್ತಾರ?
ರೊಕ್ಕ 10,000 ರೂಪಾಯಿ.
ಏನ್ ದವಾಖಾನಿ ಖರ್ಚ್ರೆ ಕೊಡಬೇಕಲ್ರಿ ಮತ್ತ.
ಖರ್ಚು 10,000 ರೂಪಾಯಿ ಎದಕ್ ಸಾಲ್ತಾವ?
ಹಾ ಹಾ
50,000 ರೂಪಾಯಿ ಕೊಡ್ಬೇಕು ನೀವು.
ಅಣ್ಣ, 5,000 ರೂಪಾಯಿ ಕೊಡ್ತೇವ್ರಿ.
10,000 ರೂಪಾಯಿ ಅಂದ್ರ ಹೆಂಗ? ಏ ಇಲ್ಲ, ನಾ 5,000 ರೂಪಾಯಿ ಆಗಂಗಿಲ್ಲ.
5,000 ಏನ ಬರೀ ಗಾಡಿ ಖರ್ಚು ಆಗ್ಲಾಕಿಲ್ಲ ನಾ ಈಗ.
ಏ ಬಲೆ ಮಾಡುದಿಲ್ಲ ನಿನ್ ಬೆಣ್ಣ ಹಚ್ಚಿ ಬಂದ
ಹಾ
ಏ ರೊಕ್ಕ ನಾ ಕೊಡ್ತೇನೆ ಗಪ್ಪು, ನೀವು ವಜನ್ ಆದ್ರ
ಏನ್ ಕೊಡ್ತಿ?
ಯಾರ ಕೊಡ್ರಿ, ಒಂದ್ 50,000 ರೂಪಾಯಿ ಕೊಡ್ರಿ, ಬಗೆಹರಿಸ್ಬಿಡೋಣ.
ಹಾ ಒಂದ್ 5 ಕ್ವಾಟ ಬಗೆಹರಿಸಿ ಬಿಡುಣ ಅಂತ.
ಅವ್ರಿಗೆ ಹೇಳ್ಬಿಡೋಣ. ಯಾಕ ಹಿಂದೆ ನಾಳೆ ಮುಂದೆ ನಿಮ್ಮ ಮ್ಯಾಗ
ಮತ್ತ
ರಾಮಣ್ಣ
ಬರ್ತೈತಿ ನಾವು ಭಾಳ
5,000 ಕೊಡುನು, ಇಲ್ಲ ಮೈನ್ ಆಗ್ತೈತ್ ನಮಗ.
ಅವ್ನು 1,000 ರೂಪಾಯಿ ಅವ ಅವ ಮುಣಗೋರ ಮುಣ್ತಿದ್ದಲ್ಲ, ಹೋಗ್ತಿರ ಬಂದು ಮಾತು 5,000
ಮುಂದ ನೋಡ ಕಂಪ್ಲೇಟ್ ಗಿಂಪ್ಲೇಟ್ ಆದ ದೂರ ಹೊಕ್ಕತಿ ಅದ.
ಏ ಹೋಗಲಕ್ ಬಿಡು ರಾಮು, ಹೊಡೆದಿದ್ದ ತಪ್ಪಿಗೆ ಏನ್ರ ಮಾಡ್ಬೇಕು
ಕೊಡ್ದಾತ ಇದು. ಚಲೋ ಹೇಳಪ್ಪ ಮನುಷ್ಯ, ಕೊಡು ಬಾ.
ಅಣ್ಣ. ಒಟ್ಟು ಇದನ್ನ ಮಾಡಿ ಏನ್ರ ಬಗೆಹರಿಸ್ಬಿಡ್ರಿ, ಹೇಳಿನಲ್ರಿ.
ಬಗೆಹರ್ಸೋಣ. ಲಾಸ್ಟ್ ಒಂದ್ ಮಾತು ಹೇಳ್ತೇನೆ, ನಿಮಗೂ ಬೇಡ ನಮಗೂ ಬೇಡ, 25,000 ರೂಪಾಯಿ ಕೊಡ್ರಿ, ಬಗೆಹರಿಸ್ಬಿಡ್ರಿ.
ಹಾ ಹಾ
ಅಟ್ಟ ನೀವು 5,000ನಾಗ ಹೋಗ್ಬರು ಬಚಾರ ಸಾಲಂಗಿಲ್ಲ ಏನ?
25,000 ಆತು.
ಫೈನಲ್ ಇದು.
ನೋಡ್ರಿ ಆಟ ಕಡಿಮೆ ಕಡಿಮೆ ಮಾಡ್ರಿ.
ನೋಡುನ್ರಿ ಏನಟ ಏನ್ರ ಒಂದ್ 20 ಕೊಡ್ರಿ. ಯಾಕ ನೋಡ್ರಿ ಮುಂದ ಕಂಪ್ಲೇಟ್ ಗಿಂಪ್ಲೇಟ್ ಅಂದ್ರ
ಇನ್ನಟ್ ಕೈ
ಅಣ್ಣ, ನಾವ್ ಮಾತ್ ಹೇಳ್ರಿ, ನಾವು ಬಡ್ರದೇವು,
ತಿಳಿ ನೀವು ಕುಡ್ದಾಕತಿ ಅವ್ರು ಕುಡ್ದಾಕತಿ.
ಎಚ್ಚರ
ಹಾ ಏ ಅವೇನ್ ಎಚ್ಚರಿಲ್ರಿ.
ಅವನ್ ನಾವು ಬಡ್ರದೇವು.
ಎತ್ತರ
ಏ
ಏ ಅಲ್ಲೇ ಎಚ್ಚರ್ದಾನ
ಇಲ್ಲ ಕೇಳ್ತಾರು
ಯಾಸ್ರ ಇಲ್ರಿ.
ಎಚ್ಚರಿಲ್ರಿ. ಈಗ ತಪ್ಪ ನಿಮ್ ಕಡೆ ಆಗೈತ್ರಿ.
ಹ್ಮ್
ಅವ್ರ ರೊಕ್ಕ ತಗೊಂಡ್ ಎದ್ದು ಕುಣ್ದಾಡಿದ್ರು ಈಗ ತಪ್ಪನ್ ನಿಮ್ ಕಡೆ ಐತಿ ಅಂದಂಗ ಆಕತ್ರಿ ಅದು.
ಅಣ್ಣ. ಮಾತು ಬಾಳ ಬಳಸ್ಬೇಡ್ರಿ, ನಾ ಹೇಳಿ ತಿಳ್ಕೊರಿ.
ಹಾ
ಏನ ಏನೋ ಇವ್ರ ಆಮ್ಯಾನ ಮಾತು ಕೇಳ್ಕೇಸಿ ನಾನು ಬಂದ್ ಸಿಕ್ಕೊಂದನ್ರಿ ಇಲ್ಲಿ.
ಹ್ಞೂ
ಏ ನೀನೆಲ್ಲ ಹೊಡೆದ ಹೊಡೆದ ಹೋಗೋದೇ ಕೈ ನೋಡಪ್ಪ.
ಹೇಳ್ರಿ, ಒಟ್ಟ 10,000 ರೂಪಾಯಿ ಕೊಡ್ತೇವ್ರಿ.
ಹಾ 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 ಆಯ್ತು, ಅದ್ನೇನು ಇದು
ಒಟ್ಟ ಇದನ್ನ ಬಗೆಹರಿಸಿ ನಾವ್ ಮನಿಗ್ ಹೊಕ್ಕೇವ್ರಿ. ಒಟ್ಟ ನಿಮ್ ಕೈ ಮುಗಿದು ಹೇಳ್ತೇವ್ರಿ, ಒಟ್ಟ ಬಗೆಹರಿಸ್ಬಿಡ್ರಿ.
ಆತ ಅಟ ಕಾಕಾ
ಹ್ಞೂ ರೀ.
ಮಾಡ್ಬೇಡ್ರಿ, ಆಟ ಮಾಡ್ಬಿಡು.
ಹೇಳ್ಬಿಡೋಣ.
ಒಂದ್ 10,000 ರೂಪಾಯಿಕ ಮುಗಿಸಿವು. ಏನ ಇರ್ಲಿ, ಹ್ಯಾಂಗ್ ಬಗೆಹರ್ಸೊಂದ್ ಬಿಡಿ ಒಂದ್ ಸರಿ ಅವ್ರು
ಹ್ಮ್.
ಹಾ
ಅಂತ ಕಿಲ್ಲತ್ತಾರ. ಏನ
10,000 ಹೆಂಗ ಆಕತಿ?
ಇರ್ಲಿ, ಇದೊಂದ್ ಸರಿ ಹ್ಯಾಂಗ್ರೆ ಮಾಡ.
ಬಸ್ ಯಾರು ಸಾಲದ್ರ ಒಂದು ಇಲ್ಲಿದ ಆಟೋ ಮಾಡ್ರ 500 ರೂಪಾಯಿ ತಗೋತಾರ.
ಹೌದ್ ಬಿಡು, ಮತ್ ಹ್ಯಾಂಗ್ ಮಾಡೋಣ ಈಗ?
ಈಗ ಅವು ಬಡ್ರು ದರ್ತಣ ಏನ್
ಏ
ಬಡವ್ರದಾವ ಪಾಪ.
ಮುಗಿತೈತಿ, ಮುಗಿಸ್ ಬಿಡು ಇರ್ಲಿ.
ಇಲ್ಲ ಇಲ್ಲ, ಒಂದ್ 20 ಮಾಡ.
20 ಬೇಡ, ಹಂಗೇನ್ ಮಾಡ್ಬೇಡ. ಮೊದಲಟ್ಟ ಅವಂಗ ರೊಕ್ಕ ಕೊಟ್ಟಾರ ಅವ್ರು, ಅದು ಮುನುಗ್ ಗಂಟ ಆಕೈತಿ, ಇದು ರೊಕ್ಕನು ಬರ್ತೈತಿ.
ಹಾ
ಹಾ ರೊಕ್ಕನು ಬರ್ತೈತಿ, ಅದು ರೊಕ್ಕನು ಮುನುಗ್ ಗಂಟ ಆಕೈತಿ.
ಹಿಂಗತೆ
ಮುಗಿಸಿ ಬಿಡುನಪ್ಪ 10,000 ರೂಪಾಯಿ ಸುಮ್ಮ. ಅಲ್ಲೇ ಹತ್ತು ಮಾತಾಡ್ಬೋದ, ಕುಂದ್ರದ್ ಬೇಡ.
ನೋಡಿ ಏನ್ ಮಾಡ್ತೀರಿ ಮಾಡ್ರಿ.
ಆಯ್ತು, ಮುಗಿಸಿ ಬಿಡಾಕ್
ಆತಳ ಹಂಗಾದ್ರ
ಹ್ಮ್.
ಬರ್ತೈತ ನಾ ಮತ್ತೇನ್
ನೋಡಪ್ಪ, ಕೊಟ್ ಬಿಡ್ರಿ ಅವ್ರಪ್ಪನ ಕೈಯಾಗ ಸುದ್ದ ಮಾಡಿಬಿಡ್ರಿ.
ಹಾ
ಮತ್ತೆ ನಮ್ ಕೈಯಾಗ ಕೊಡ್ತೀರಿ, ಆತಳ ನಾವ್ ಹೋಗಿ ಅವ್ರಪ್ಪನ ಕೈಯಾಗ ಕೊಟ್ಟು ಬಿಡ್ತೀವಿ.
ಏ ಅವ್ರಪ್ಪನ ಕೈಲಿ ಚಂಜಾಳ ನಿಮ್ ಕೈ ತಂದು ಕೊಡ್ತೇವ್ರ.
ಹ್ಞೂ ರೀ, ಆಯ್ತು ಕೊಡ್ತೇವ್ರಿ.
ಮತ್ತೆ ಹಾ
ಮತ್ ನೀವು ಸಂಜೆ ತಪ್ಪಸ್ಬಾರ್ದ್ರಿ.
ಏ ತಪ್ಸಂಗಿಲ್ರಿ.
ಹಾ
ಹಾ ಕೊಡ್ತೇವ್ರಿ.
ನಡಿ.
ಆತ ನಡ್ರಿ
ಹಾ ಹೋಗಿ
ಹೋಗಿ ಬರೋಣ್ರಿ.
ಹಂಗಾದ್ರ. ಏ ನಡ್ರಿ
ಹಾ
ಹೋಗಿ ಬರ್ರಿ, ಹೋಗಿ
ನೋಡ್ರಪ್ಪ ನೋಡಿ,
ನಡ್ರಿ.
ಹಾ ರೀ, ಹೋಗಿ ಬರ್ತೇವ್ರಿ.
ದೊಡ್ಡವ್ರದ್ರ ಹೋರಿ.
ಹಾ
ಏ ಕೊಡೋಣ ಬರೋ ಸಂಜೆಕ.
ಇನ್ನೊಂದು ರೊಕ್ಕ ಎಲ್ಲರೂ ವಸೂಲು ಮಾಡೋರ ನಿನ್ನ ಮನೆಗೆ ಬರ್ತಾನ ನೋಡ.
ಹಾ ಯಾಕು?
ಇಲ್ಲ ವಸೂಲಿ ಚಲೋ ಮಾಡ್ತೀವಿ, ಹಿಂಗೂ ವಸೂಲಿ ಮಾಡೋದು ಐತೆ ಅನ್ನೋದು ನನಗೇನು ಗೊತ್ತಿದ್ದಿಲ್ಲ ಅದು.
ಏ ರಾಮು, ವಶೀಲ್ ಇಲಾಖೆನು ನಿನ್ನ ಸಲುವಾಗಿ ನಾ ಬಂದನೆ. ಅವ್ ಬಡದ್ರ ಹೆಂಗ ಸಾಯ್ತಾವ ನನಗೇನ್ ಗೊತ್ತ?
ಒಟ್ಟಿಗೆ ಮನಗಂಡ ಸಗಸಾಗ್ತಿಲ್ಲ ಗೊತ್ತಿದ್ದಪ್ಪ.
ಏ ಅವ ಸತ್ಯ ಇಲ್ಲೋ, ನಾಟಕ ಮಾಡ್ಯಾರ ಅವ್ರು, ರೊಕ್ಕ ವಸೂಲಿ ಮಾಡ್ಯಾರ, ಮೂರು ಮಂದಿ ಮಾತಾಡ್ಕೊಂಡಾರ ಅವ್ರ.
ಅಪ್ಪ ಮಗ ಇಬ್ರು ಹಿಂಗ ಏನೋ ಮಾಡಿದ್ರು ಕಣ್ಣು ಪಿಕ್ಸರು.
ಹಾ ಇನ್ನ ಏನು ಮಾಡಬೇಡದನ್ನ, ಅವ್ರ ಕಣ್ಣು ಬಗ್ಸಲಿ ಅವ್ನ್ ಸಾಯ್ಲಿ, ಇನ್ನೇನು ಟೆನ್ಷನ್ ತಗೋಬೇಡ.
ಹ್ಮ್.
10,000 ಕೊಟ್ಟ ಬಂದ್ಬಿಡೋ ಸಂಜಿಕ್ ಬಾ ಅಂದಾರ ಅವ್ರ.
ಅಡಿಸೆ ಮಗ ಹೋಗಿ ಮನ ಮಾಡ್ಬೇಕ.
ಹಾ ನಡಿ ಹೋಗು ನಡಿ, ಸಜ್ಜ ಮಾಡೋಣ ರೊಕ್ಕ ಹೋಗಿ.
ನಾವ್ ನಡಿತೀಪ, ಹೆಂಗಲ್ಲಿ ಬಗೆ ಹರಿತು. ಒಂದ್ ದವಾಖಾನಿಗೆ ಹೋಗಿ ಏನ್ರಿ ಮಾಡು, ನಾವ್ ಹೊಕ್ಕಿವ್.
ಚಾಲ್ ಕೊಡ್ಬೇಕಿದ್ರಲ್ಲ.
ಏ ಚಾದು ಏನ್ ಬೇಡ, ನಡಿತೀವಿ ನಾವು.
ಅದು ಏನ್ ಬೇಡ, ನಿನಗ ರೊಕ್ಕ ತಂದು ಸಂಜೆ ಕೊಡ್ತಾನಂದ್ರ ತಂದು ಕೊಟ್ಟ
ಸಂಜೆ ಒಪ್ಪಿಸ್ತಾನ.
ಆಯ್ತು ಆಯ್ತು ಆಯ್ತು.
ಮಾಡಿಬಿಡ್ತೇವೆ ನಾವ್ ನಡೀತೈತಿ.
ಏ ಬಿಲ್ಲು
ನಿನಗ್ಯಾರಪ್ಪ?
ಆದ್ರ
ಹಡ್ಸಿ ಮಕ್ಳು ಒಂದ್ 2000 ರೂಪಾಯಿ ಕೊಡತ್ತ.
2,000 ರೂಪಾಯಿ ಅವ್ರ ಕಡೆ ತಗೊಂಡಿದ್ದೆ. ಎಷ್ಟು ಗಾಬರಿ ಆಗಿದ್ನಲ್ಲ ಮರ, ಏನಾಗೈತಿ ಹೇಳಿ.
ಅವ್ರ ಮಾ ಮಾಡಿದವ
ಅದ ನೀಟಾಗಿ ಹಚ್ಚಿದ್ ನನಗೇನ್ ಗೊತ್ತ, ಅಲ್ಲಿ ಕಾವ್ರಾರಿ ಓಡಿ ಬನ್ನಿ.
2 ಕುಂಸ ಬಿಟ್ಟಿ ಹಡ್ಸಿ ಮಕ್ಳು ಇಬ್ರಿಗೆ.
ಏ ಇವ್ರು ಇದ್ರಲ್ಲ ಅಮೋಗಿದ್ದ ಮುನ್ನ ಇದ್ದ ಅವ್ರು ಬಂದು ಇದು ಮಾಡಿದ್ರ.
ನಿನಗೆ ಹೇಳಿದ್ರಪ್ಪ ನನಗೆ ಇದು ಬಡಾರ್ತದ.
ಏ ಮುನ್ನ ಫೋನ್ ಹಚ್ಚಿದ್ ನನಗ.
ಯಾವ ನೋಡಿ ಮರ ಬಿಡಿದ ಯಾವ್ದೋ ಒಂದ್ ಚಲೋ ಆಗಿದ್ದ ಮತ್ತ
ಯಾವಾಗ ನೋಡ್ಯಾನ ಯಾರು ಗೊತ್ತ? ಹಾ, ಫೋನ್ ಹಚ್ಚ ಕಾವ್ರಾರಿ ಓಡಿ ಬನ್ನಿ ಬರ್ಕ ಹಿಂಗಾತು.
ನಾನ್ ನೋಡ್ತೇನೆ ತಾಸ್ನ್ಯಾಗ 1000 ರೂಪಾಯಿ
ಪಾರ್ ಮಾಡಿದಿಲ್ಲ ಮರ.
ನೋಡಿ ಹೋಗೋಣ.